ನಮಸ್ತೆ ಎಲ್ರಿಗೂ. One nation one election, December 14ಕ್ಕೆ ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನೋ ಮಸೂದೆ ಲೋಕಸಭೆಯಲ್ಲಿ ಮಂಡನೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಅಂದರೆ One Nation One Election ಅಂತ ಏನಿದೆ, ಜಾರಿಗೆ ತರಲು ಸಂವಿಧಾನ ತಿದ್ದುಪಡಿ ತರುವ ಮಸೂದೆಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದ್ದು, ಕೇಂದ್ರ ಕಾನೂನು ಮತ್ತು ನ್ಯಾಯ ಸಚಿವ ಅರ್ಜುನ್ ರಾಮ್ ಮೇಘವಾಲ್ ಅವರು ಡಿಸೆಂಬರ್ 16ರಂದು ಅಂದರೆ ಸೋಮವಾರ ಲೋಕಸಭೆಯಲ್ಲಿ ಈ ಮಸೂದೆಯನ್ನು ಮಂಡಿಸಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮಸೂದೆಯೊಂದಿಗೆ ಸೋಮವಾರ ಅರ್ಜುನ್ ರಾಮ್ ಅವರು ಕೇಂದ್ರಾಡಳಿತ ಪ್ರದೇಶಗಳ ಕಾನೂನುಗಳ ತಿದ್ದುಪಡಿ ಮಸೂದೆ ಏನಿದೆ 2024ರಂದು ಸಹ ಮಂಡಿಸ್ತಾರೆ ಅಂತ ಹೇಳ್ತಿದ್ದಾರೆ. ಓಕೆನಾ? ಜೊತೆಗೆ ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರ ಕಾಯಿದೆ ಏನಿದೆ 1963, ದೆಹಲಿಯ ರಾಷ್ಟ್ರೀಯ ರಾಜಧಾನಿ ಪ್ರದೇಶ ಸರ್ಕಾರಿ ಕಾಯಿದೆ 1991 ಮತ್ತು ಜಮ್ಮುಗೆ ತಿದ್ದುಪಡಿ ಮಾಡಲು ಮತ್ತಷ್ಟು ಮಸೂದೆಯನ್ನು ಪರಿಚಯಿಸಲು ಮತ್ತು ಕಾಶ್ಮೀರ ಮರು ಸಂಘಟನೆಯ ಕಾಯಿದೆ 2019 ಮಸೂದೆಯನ್ನು ಸೋಮವಾರ ಮಂಡನೆ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂದರೆ ಲೋಕಸಭೆ, ಓಕೆನಾ, ವಿಧಾನಸಭೆ ಮತ್ತು ಸ್ಥಳೀಯ ಸಂಸ್ಥೆಗಳ ನಗರ ಅಥವಾ ಗ್ರಾಮೀಣ ಚುನಾವಣೆಗಳು ಒಂದೇ ವರ್ಷದಲ್ಲಿ ಇಲ್ಲದಿದ್ದರೆ ಒಂದೇ ಸಮಯದಲ್ಲಿ ನಡೆಸುವುದು ಎಂದರ್ಥ. ಕರೆಕ್ಟ್ ಅಲ್ವಾ? ಇದು ಭಾರತ ಸ್ವಾತಂತ್ರ್ಯ ಪಡೆದ ನಂತರ ರೂಢಿಯಲ್ಲಿತ್ತು, ಕಾಲಾನಂತರ ಅದು ಬದಲಾವಣೆ ಆಯಿತು. ಓಕೆನಾ? ಪ್ರಸ್ತುತ ದೇಶವು ಹೊಸ ಒಕ್ಕೂಟದ ಆಡಳಿತವನ್ನು ಆಯ್ಕೆ ಮಾಡುವ ಸಮಯದಲ್ಲಿ ಹೊಸ ಸರ್ಕಾರಕ್ಕಾಗಿ ಕೇವಲ 7 ರಾಜ್ಯಗಳನ್ನು ಮಾತ್ರ ಮತ ಚಲಾಯಿಸುತ್ತವೆ. ಆಂಧ್ರ ಪ್ರದೇಶ, ಸಿಕ್ಕಿಂ ಮತ್ತು ಒಡಿಶಾದಲ್ಲಿ ಈ ವರ್ಷ ಆರಂಭದಲ್ಲಿ election ನಡೆದವು ಅಲ್ವಾ? ಇದೇ ಸಮಯದಲ್ಲಿ ಏಪ್ರಿಲ್ ಜೂನ್ ಲೋಕಸಭಾ ಚುನಾವಣೆ ಕೂಡ ನಡೆಯಿತು. 3 ಇತರ ರಾಜ್ಯಗಳಾದ ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ಸಾರ್ವತ್ರಿಕ ಚುನಾವಣೆ ವರ್ಷದ ದ್ವಿತೀಯಾರ್ಧದಲ್ಲಿ ಮತದಾನ ನಡೆಯಿತು. ಏಕಕಾಲದಲ್ಲಿ ನಡೆಸಲಾಗದ ಚುನಾವಣೆಗಳಿಗಾಗಿ ಕೇಂದ್ರ ಮತ್ತು ರಾಜ್ಯಗಳು ತಮ್ಮ ತಮ್ಮ ಬಜೆಟ್ನಲ್ಲಿ ಕೋಟ್ಯಾಂತರ ಹಣವನ್ನು ಚುನಾವಣೆಗಾಗಿ ಮೀಸಲಿಡಲಾಗುತ್ತೆ. ಇದನ್ನು ತಪ್ಪಿಸಲು ಎಲ್ಲ ಚುನಾವಣೆಗಳನ್ನು ಏಕಕಾಲದಲ್ಲಿ ನಡೆಸುವ ಉದ್ದೇಶದಿಂದ ಈ ಮಸೂದೆಯನ್ನು ಮಂಡನೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲೇನಾಗ್ತಿದೆ, ಎಲ್ಲರಿಗೂ ತುಂಬ ಬರ್ಡನ್ ಆಗ್ತಿದೆ, ಅಂದರೆ ಸ್ಥಳೀಯ ಸರ್ಕಾರಗಳಿಗೆ ತುಂಬ ಬರ್ಡನ್ ಆಗ್ತಿದೆ. ಓಕೆನಾ? ಅದಕ್ಕೋಸ್ಕರ ತುಂಬ ಎಕ್ಸ್ಟ್ರಾ ಬಜೆಟ್ ಬೇಕು. ಸೊ ಹಾಗಾಗಿ ಪ್ರಧಾನಿ ಮೋದಿಯವರು ತಮ್ಮ ಎರಡನೇ ಅವಧಿಯಿಂದಲೇ ಈ ಐತಿಹಾಸಿಕ ಚುನಾವಣಾ ಪದ್ಧತಿ ಜಾರಿಗೆ ಬರಬೇಕು ಎಂದು ಬಲವಾಗಿ ಪ್ರತಿಪಾದಿಸುತ್ತಾ ಬಂದಿದ್ದರು. ಆದರೆ ತಮ್ಮದೇ ಕೆಲವು ಮೈತ್ರಿ ಪಕ್ಷದಿಂದ ಬೆಂಬಲ ಸಿಗದೇ ಇರುವುದರಿಂದ ಈ ಒಂದು ಭಾರಿ ವಿರೋಧ ಉಂಟಾಗಿತ್ತು ಅಲ್ವಾ? ಅದಕ್ಕೋಸ್ಕರ ಇದನ್ನು ತಡವಾಗಿ ಮತ್ತೆ ಬರ್ತಾ ಇದೆ. ಈಗ ಇದಕ್ಕೊಂದು ತಾರ್ಕಿಕ ಅಂತ್ಯ ಹಾಡಲು ಗಂಭೀರ ಹೆಜ್ಜೆ ನೀಡಲು ಮೋದಿ ಸರ್ಕಾರ ಇಟ್ಟಿದೆ. ಈ ರೀತಿಯ ಚುನಾವಣೆಯು ದೇಶಕ್ಕೆ ಮತ್ತು ಪ್ರತಿ ರಾಜ್ಯಕ್ಕೆ ಹೆಚ್ಚಿನ ಆರ್ಥಿಕ ಹೊರೆ ತಗ್ಗಿಸಲು ಕಾರಣವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಎಂದು ಬಿಜೆಪಿ ಕೂಡ, ಅವರು ಬಿಜೆಪಿ ಕೆಲವೊಂದು ರಾಜಕಾರಣಿಗಳು ಕೂಡ ಹೇಳ್ತಾ ಇದ್ದಾರೆ. ಸರ್ಕಾರಗಳು ಆಡಳಿತದ ಮೇಲೆ ಗಮನ ಕೇಂದ್ರೀಕರಿಸಲು ಮತ್ತು ನೀತಿ ರಚನೆಯನ್ನು ಸುಧಾರಿಸಲು ಅನುವು ಮಾಡಿಕೊಡುತ್ತದೆ ಮತ್ತು ಮತದಾನ ಪ್ರಮಾಣವನ್ನು ಹೆಚ್ಚಿಸುತ್ತದೆ ಅಂತ ಕೂಡ ಅವರು ವಾದ ಮಾಡಿದ್ದಾರೆ. ಆದರೆ ವಿಪಕ್ಷಗಳು ಇದಕ್ಕೆ ಭಾರೀ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪ್ರತಿಪಕ್ಷಗಳು ಮೊದಲಿನಿಂದನೂ ಇದನ್ನು ವಿರೋಧಿಸಲೇ ಬಂದಿವೆ ಅಲ್ವಾ? AAP ಹಾಗೂ ಸಮಾಜ ಪಕ್ಷ ಇರ್ಬೋದು, ಹೀಗೆ ಅನೇಕ ಒಂದು ಪಕ್ಷಗಳು, ಕಾಂಗ್ರೆಸ್ ಆಗಿರ್ಬೋದು, ಅದನ್ನ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ. ಪಶ್ಚಿಮ ಬಂಗಾಳದ CM Mamata Banerjee ಹಾಗೂ ತಮಿಳುನಾಡಿನ CM MK Stalin ಕೂಡ ಪ್ರಸ್ತಾವನೆಗೆ ಕಳವಳ ವ್ಯಕ್ತಪಡಿಸಿದರು. ಇತ್ತೀಚೆಗೆ CM Siddaramaiah Karnataka ಸರ್ಕಾರ ಅವರು ಕೂಡ ಅದಕ್ಕೆ ಕಳವಳ ವ್ಯಕ್ತಪಡಿಸಿದ್ರು. DK Shivakumar ಕೂಡ ಮಾತಾಡಿದ್ರು. ಬಟ್ ಇದಕ್ಕೆ ಒಂದು ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ ಒನ್ ನೇಷನ್ ಒನ್ ಎಲೆಕ್ಷನ್ಗೆ. ಸೊ ಅವರ ಮೇಯ್ನ್ ಉದ್ದೇಶ ಬಂದು ಆರ್ಥಿಕ ಏನಿದೆ, ಒಂದು ಬಜೆಟ್ ಏನಿದೆ, ಒಂದು ರಾಜ್ಯ ಸರ್ಕಾರದ ಬಜೆಟ್ ಆಗಿರ್ಬೋದು ಅಥವಾ ಒಂದು ಆರ್ಥಿಕತೆ ನಾವು ಅದನ್ನು ಕಡಿಮೆ ಮಾಡಬೇಕು, ಬಜೆಟ್ ತುಂಬ ಒಂದು ಅದಕ್ಕೋಸ್ಕರನೇ ತುಂಬ ಖರ್ಚಾಗ್ತಿದೆ ಎಲ್ಲ ಎಲೆಕ್ಷನ್ಸ್ಗೆ, ಓಕೆನಾ. ಮತ್ತು ಇದು ಒಂದು ಈ ಒಂದು ಮಂಡನೆ ಆದರೆ ತುಂಬ ಒಂದು ಅನುಕೂಲ ಇದೆ ಅಂತ ಈ ಒಂದು ದಿಟ್ಟ ಹೆಜ್ಜೆ ಕೇಂದ್ರ ಸರ್ಕಾರದಿಂದ ಹೇಳ್ತಿದ್ದಾರೆ. ಸೊ ಕಾದ್ ನೋಡಬೇಕು ಯಾವ ರೀತಿ ಇರುತ್ತೆ ಈ ಒಂದು ಮಂಡನೆ ಇದು ಬಂದ ಮೇಲೆ. ಇದಕ್ಕೆ ಎಲ್ಲ ಒಂದು ವಿಪಕ್ಷಗಳು ವಿರೋಧ ಮಾಡ್ತಿದ್ದಾರೆ, ಬಟ್ ಅದ್ರ ನಡುವೆನೇ ಇವರು ತರ್ತಾ ಇದ್ದಾರೆ. ಓಕೆ, ನಿಮ್ಮ ಅನಿಸಿಕೆ ಏನು ಅನ್ಸುತ್ತೆ? ಓಕೆನಾ. ಇಲ್ಲಿ ಇವ್ರು ಹೇಳ್ತಾ ಇರೋದು ಪ್ರತಿ ರಾಜ್ಯಗಳಿಗೂ ಒಂದು ಹಣಕಾಸಿನ ಹೊರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಯಾವುದೋ ಒಂದು ಯೂಸ್ ಮಾಡ್ಕೋಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ, ಓಕೆನಾ. ಸೊ ನಿಮ್ಮ ಅನಿಸಿಕೆ ಏನು ಈ ವಿಡಿಯೋಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.